మస్తు ఖుషి వంద ఉండు దయబండ ఈత దూర బర్రీ కారణ నీకెళ్ళ ప్రీతి ఓ మాత్ర ఎగ్ తిక్కుజి ఎంకెంచ తిక్దను బండ ఎన్నప్పమ్ ఊ జనబడుజ్ పుణ్యం అల్దిరు అంచసె ఎంక్ తిక్దను మస్తు ఖుషి ఉందండు దయబండ జీవన పండ్రే పోండా నిజవ దాలజ్జి నమనే జీరో ఆ జీరో వ్యాల్యూ బర్డు దాండ ఐతే నమ్మ లెఫ్ట్ హుడ్ తోడ రైట్ హుడ్ను తోడు నమకు బ అంచు పనగా నమ్మడ ఇజ్జి దాండ ఏర్లజ్జి యాన్ పంపే ఎన్న జీవనని పనం పో ದಯವಂಡ ಫಸ್ಟ್ ಎಂ ಏರ್ಲ ಏರಲ ಜನ ಪಪ್ಪ ಅಮ್ಮ ಯಾನು ಮೆಗ್ಗಿ ಅಕ್ಕ ಬುಂಡ ಐನೇ ಜನ ಎಂಕೆಲ್ಲ ಫ್ಯಾಮಿಲಿ ಪುರಾ ಏರ್ಲ ಪೋದ್ ದಿನ ಕಲರ್ ನಮ್ಮ ಎಡಕ್ಕೆ ಏನಗಿನ ಪಂಡೀರ್ ನಮಗೆ ದಯ ಗೀತ ಕಷ್ಟ ಪಂದೇಕ್ಕ ಪಂಡೀರ್ ದೇವರು ನಮ್ಮನ್ನು ಪರೀಕ್ಷೆ ಮಲ್ಪ ಪರೀಕ್ಷೆಯೋ ಈ ತಪ್ಪು ಕೆಲಸ ಮಲ್ಪ ಅಲ್ಲಿ ಪಾಸ್ ನಿಕ್ಕ ಗೋಲ್ಡನ್ ಲೈಫ್ ಲೈಫಾಂಡ್ ಇನಿಕ್ ದೇವರು ಪರೀಕ್ಷೆಲ್ಲಮ್ಮಲ್ಲಿ ತೇರು ಪಾಸ ಇನಿಕ್ಕೆ ಗೋಲ್ಡನ್ ಲೈಫ್ ಏನು ಬನಕ್ಕೆಲ್ಲ ಸಂಡ್ರಿಂಗ್ ಕೆಲಸ ಮಸ್ತು ಖುಷಿಯೋದು ದಯವಂಡಾ ನಮ್ಮ ಮಲ್ಪನ ಕೆಲಸೋಡು ಫಸ್ಟ್ ನಮಕ ತೃಪ್ತಿ ಬೋಡ್ಗೆ ಬೊಕ್ಕೊರಿಯ ತೃಪ್ತಿ ತಿಕ್ಕೋನಂತ ಫಸ್ಟ್ ನಮಕ ಖುಷಿ ತಿಕ್ಕು ನಮ್ಮ ಕೆಲಸೋಡು ನಂಗೆ ತಿಲಾನ್ ಪೇರಿ ಮಾರೇ ಈತು ಮಲ್ಲ ಜನ ಏರಿ ಸೆಂಟ್ರಿಂಗ್ ಕೆಲಸ ಮಲ್ಪ ವರ್ಮನ ಕ್ಲಾಸ್ ಪೈಲೀ ಇನೆ ಮುಟ್ಟ ಸೆಂಟ್ರಿಂಗ್ ಕೆಲಸ ಮಲ್ತದೆ ಅನ್ನ ಜೀವನ ಬೋತು ಎದೋ ಜೋಕ್ಲಿ ತೂತ ಅಪ್ಪೆಮ್ಮನ್ ಸಂಕದ ಈತು ಖುಷಿ ನನ್ನ ನಂಗೆ ದೇವೇರು ದಾಧಗುರು ಪ್ರತಿ ಒರಿಯ ಗ್ಲಾನ್ ಪಂಪಿನೈತೆ ಪ್ರತಿ ಒರಿಲ ಡೈಲಿ ಬಿಡು ಡೈಲಿ ತಿನ್ನು ಅಂಚಣ್ಣ ಮಾತ್ರ ಪೊರ್ಲು ಅಮ್ಮ నమ్మడా కాసు పట్టిం పోలీ అదే నమ్మక కొంచెం ఇంకా శుర్వాణ్ బిపి షుగరు అవు కొందరు పోప్పుడు అంచస్క ఏతు పోడు అతే కురుడు దేవేరు మాతేరుల దేవారు కై ముగ్గురు దేవరే ఎంకా కాసు పోడు బిల్డింగ్ బోడు ఆస్తి పోడు గారి పోడు పేరు ఆడానికి కొంచం నెమ్మదిద జీవన బోడు ఏర్లకి యాప్ అనిపే దేవడా ప్రతిదిన కైముక్యే అనిపే దేవే కాండేట్ భయముట్టల సిక్ోడు ఆ నిద సంబల సిక్ోడు అవు దేవండ్ ఎల్ లక్కి పక్కదం కరచి మలుపును ఇలా వచ్చే మనపు ఏ ఫ్రెండ్లో అనుపే ಎಲ್ಲೆದ ಬಗ್ಗೆ ಏನು ಯೋಚನೆ ಮಲ್ಪೂಜಿ ಏನು ಇನಿತ ಬಗ್ಗೆ ಮಾತ್ರ ಯೋಚನೆ ಮಲ್ಪ ದೇವಂಡವು ಎನ್ನು ಅಮ್ಮ ಪಂಡು ಕೊಡ್ತೀನಿ ಜೀವನುಡು ನಮಗೆ ಗಾಡ್ ಗಿಫ್ಟ್ ಬಂದ್ಪಿನ ಒಂದು ವಸ್ತು ನಮಗೆ ಒಂದು ದಡ್ಡು ಕೊಡ್ತೀರ ದೇವಿಯರು ಅವು ಲೈಫ್ ಹೊರನಿದು ಕುಡರ್ ಅಂದು ಸಿಕ್ಕೇ ಸಾಧ್ಯ ಅವು ದಾದ ಬಂಡ ಅಪ್ಪೆಮ್ಮೆ ಮಾತ್ರ ನಮ್ಮನ್ನು ಮಸ್ತು ಬಂಗೋಡು ಸಾಂಗು ತಪ್ಪಲ್ಲ ನಮ್ಮ ಕಕ್ಕಲು ಪಾತ ಗರ್ವ ಬರ್ಬಂಡು ಏನೇ ಇರ್ನ ಕಿರಿಕಿರಿ ಪನ್ ಪಾಂಡ ಓ ಅಪ್ಪೆಮ್ಮಲ್ಲಿ ಎನ್ನ ಜೋಕುಲು ಹಾಳಾಡುಕೊಂಡು ಇದ್ದ ಮುಟ್ಟ ಯೋಚನೆ ಮಲ್ದಜಿರು ಬೆನ್ನೆ ಬೆನದೆ ಕುಲ್ಲೆ ಕೊರ್ಲೆ ಕೊರನೆ ಕುಲ್ಲೆ ಅಂಡ ಉಂಡನ ಮಗ ಅಂದ ಲೆತ್ತಿಕೆಯನ್ನು ಅಪ್ಪೆಮ್ಮೆ ಮಾತ್ರ ಅವು ಬುಂಡ ಸಂಬಂಧಲುಲ್ಲ ಅನಿಜಿ ಬಂದ್ ಪೂಜೆ ಪ್ರತಿ ಊರಿಗೆಲ್ಲ ಸಂಬಂಧಲುಲ್ಲ ನಿಗಳ ಕಾಸುಂಡ ಆಸ್ತಿ ಉಂಡ ಒಂಜಿ ಪುದರ್ ಉಂಡ ಸಂಬಂಧ ತನ್ನಾತೇ ಬರ್ಪ ನಿಗಳ ದಾಲ ಜಿನ್ನಾಂಡ ಅಪ್ಪೆಮ್ಮೆ ಮಾತ್ರ ಅಂಚದ ಪನಗ ಅಪ್ಪೆಮ್ಮ ನಂಜಿ ಪೊರ್ಲು ಉಡ್ತೂಲಿ ಒಕ್ಕ ಎಕ್ಕಡ ಪನ್ನಂಜನಿ ಫ್ರೆಂಡ್ಸ್ ನಾಗ ಲೈಫ್ ಬೋಡೆ ಯಾಪಲ ಫ್ರೆಂಡ್ಸ್ ನಾಗ ಜಿನ್ನಾಂಡ ನಮ್ಮ ಲೈಫ್ ಯಾಪಲ ಸಕ್ಸಸ್ ಆಪುಜಿ ಒರಿಯಾಡನ್ ಪಿನ ದಾಲ ಆಪುಜಿ ಇನಿಕ್ ಏನೋ ನೂತ್ತ ಇರುವ ಜನ ಫ್ರೆಂಡ್ ನಾಗ್ಲೂ ಪ್ರತಿ ಒರಿಲ್ಲ ಇನಿಕ್ ರವಿ ಕಟ್ಪಾಡಿ ಮಾತ್ರ ಸ್ಟೇಜ್ ಬರ್ಪೀನಿ ಓಲ ರವಿ ರವಿ ಕಟ್ಪಾಡಿನ ಫ್ರೆಂಡ್ ನಗಲಿ ಏರ್ಲ ಸ್ಟೇಜ್ ಬರ್ಪರು ದಯ ಬಂಡ ಅಕಲು ಮಾತಾ ಮಲ್ಲಿಗೆ ಪೂವಾದ ತಿಂಡ ಯಾನ್ ಅವ್ರ ಏಟು ಬಾರದ ಬಲ್ಲ ಅದು ಇನಕ್ಕೆ ಖುಷಿ ಆಪತಾನೆ ಅಂಚಿನ ಫ್ರೆಂಡ್ ನಗ್ಲು ಸಿಕ್ಕಿದ ಭಾಗ್ಯನ್ಪೆ ಅಪ್ಪೆಮ್ಮನ ಸೇವೆ ಮಲ್ತಂಡ ಮಾತ್ರ ಅವು ದೇವರ ನಡೆ ಹೋಗ್ ವಿನಃ ನಮ್ಮ ಅಪ್ಪೆಮ್ಮನ ಕೊನೋದು ಆಶ್ರಮ ಮಾಡಬಾರ್ದು ದೇವರಿಗೂ ಕೊನೋದು ಗೊಲ್ಲಿ ಬಂಗಾರ ಮುಚ್ಚಿಂಡ ಅವು ಆಡಂಬರ ಮಾತ್ರ ಅಪ್ಪಿನ ಅವು ದೇವೇರ್ಲೆ ಸ್ವೀಕಾರ ಮಲ್ತು ಅವು ಯಾನ್ ಬಂದಪೆ ಅಪ್ಪ ಪುರ್ಳುಡ್ತ ಅಗಲು ಕಡೆ ಮುಟ್ಟ ಏತು ವೇರ್ ನಮ್ಮ ಟಗಲ ಒಂದು ಆಸೆದಾದ ಪಂಡ ಯಾನು ಎನ್ನ ಮಗನೊಟ್ಟು ಪುಲ್ಯಾಳ್ ನೊಟ್ಟು ಖುಷಿ ಟು ಈ ಪುಲ್ಯಾಳ್ಲಿಕ್ಕೆ ಸಂಸ್ಕಾರ ಬರ್ತೀನಿ ಅಪ್ಪೆಮ್ಮಡ್ರದತ್ತು ಅಜ್ಜಿ ಅಜ್ಜಿ ಅಡಸ್ರದ ಬರ್ತೀನಿ ದೇವ ಬಂಡ ಅಜ್ಜಿ ಅಜ್ಜಿಯನ್ನ ಕೈ ತಳ್ಳಿ ಏತು ಜೋಕೆಯಲ್ಲಿ ಹೆಚ್ಚಿನ ಜೋಕಿಲಿಗೆ ದೇವರನ್ನ ಕತೆ ಗೊತ್ತುಣ್ಣು ಇತಿ ಹೆಂಚು ಪಂಡ ಸಿಂಗಲ್ ಜೀವನ ಸಿಟಿದ ಜೀವನದಕ್ಕನೇ ಸಿಂಗಲ್ ಜೀವನ ಕಲ್ತೀರಿ ಬೋಯರ್ ಯುರೋಪ್ ಕಂಟ್ರಿ ಅರಬ್ ಕಂಟ್ರಿ ಬೋಯ್ಯರು ಫ್ಯಾಮಿಲಿ ಎಷ್ಟೋದು ಅಗಲು ಕುಲಿಯರು ಅಪ್ಪೆ ಅಮ್ಮನ ಕೊನ ಬಿಡಿಯರು ಕೊನೋ ದಾಶ್ರ ಮಾಡಬಾಡ್ರಿ ಯಾನು ಎತ್ತೋ ತೂತು ಬೋಯಿದೆ ಯಾನೇನೋ ನೊಂಜೈತೆ ಅಕ್ಲೆ ತು ಒಣಗ ಅಮ್ಮನ ಕೊನೋದು ಉಂಡು ಏತು ಅಗಲು ನಮ್ಮ ಜೋಕುಳ ದಾಲ ಬಯಸು ಜೋಕುಳನ್ನ ಖುಷಿ ಆಗಲ್ಲ ಖುಷಿ ಅಂಚದು ಏನು ಬಂದ್ಬಿನ್ ಯಾಪಲ್ಲ ಅವು ಕುಡರ ಸಿಕ್ಕಿನ ವಸ್ತಂತ ಆಯಿತಾ ವ್ಯಾಲ್ಯೂ ಗೊತ್ತಪ್ಪಿ ನಮ್ಮ ತತ್ತುಬೋಯ್ ಬೊಕ್ಕ ಅಂಚ ಅಪ್ಪ ಅಮ್ಮ ಇಲ್ಲಿ ಅನ್ಪಿ ಬೊಕ್ಕ ನಗಲ ಬಗ್ಗೆ ಬನ್ಪಿ ಬಕ್ಕ ದಾಲಜ್ಜಿ ಪಂಡ್ರಿ ದಾಲಜ್ಜಿ ದೇವಂಡ ದೇವರು ನಮಗೆ ಮಾತಾಡ್ತೀವಿ ಮಾತಾಡಿ ಪುರುಳದ ತಾತ ಕೊಡ್ತಿರ ಆರೋಗ್ಯ ಆರೋಗ್ಯ ನಮ್ಮ ಲಾಯಕ ಪರಿಬೋದು ನಮ್ಮ ಆ ಶ್ರೀಮಂತಿರ್ಬಂಡ ಆರೋಗ್ಯದೇ ಶ್ರೀಮಂತಿರಾವಳಿ ಕಾಸಡಿ ಆಪಲ ಶ್ರೀಮಂತಿರಾವೇರಿಪೋರ್ಚು ಜೋಕಲಿ ಹೆಚ್ಚಿನ ಒಂದು ಜಾಸ್ತಿ ಮಲತಿವಿರುಪಡ್ತಿ ದಯ ಬಂಡ ಆಮ್ಮೆ ತತ್ತು ಹೋಗಿರ ಮೆಗ್ಗೆ ಬಲಯ ಗಂಟೆ ಅನ್ವೇರಿ ಎಂಕಲ ಅಮ್ಮೇ ಕಾಲಿ ರಡ್ಡೆ ಮುಕ್ಕಲ್ ಸಾಗ ಮಲ್ತಿದ್ದರು ನಿಗಲಿ ಓಡಾಂಡ ಮಲ್ತೊನ್ನೆ ಮಲ್ತು ಅಣ್ಣೆ ಯಾಂಧಿಂದು ನಿಜವಾದ ರೆಡ್ಡನೇ ಮಲತಿಯರು ಇನಿಕ್ ಆ ರಡ್ಡೆ ಮುಕ್ಕಲ್ ಸೆಂಕಲ್ ಮೆಗ್ಗೆ ಬಲಯ ಮೂಲ ಒಟ್ಟುಡಲ್ಲ ದಯವನ್ನೇ ನಮ್ಮ ಕುಡರಂತೂ ಅಪ್ಪೆ ಬಂದಿಬೋದು ಪೂಜಾ ಅಯಕ್ಕೋಸ್ಕರ ಬಂದ್ಪಿನಿ ಏನೇನೇ ಅವರ ತಪ್ಪು ಪ್ರತಿ ಒಂದು ಮನುಷ್ಯ ಅವ್ನು ಹೋಗ್ಕೊಂಡು ಆ ತಪ್ಪು ತಿದ್ದೊಂದು ನನ್ನರ ತಪ್ಪ ಒಂದ ಕೂಂಬ ಖಂಡಿತ ಈತು ಪೊರ್ಲದ ಜೀವನ ನಾವು ಕೂಡರಿಸಕ್ಕೇರಿ ಚಾನ್ಸ್ ಎಜ್ಜಿ ಅದು ಪನಗ ಈ ಪೊರ್ಲುದ ಸಂತೋಷದ ಒಂದು ಖುಷಿತ ವಿಚಾರಡು ಎನ್ ಬತ್ತಿನೇ ಲೇಟ್ ನಿಗಾಲ ಕ್ಷಮೆಗೆಲ್ಲ ಅದೊತ್ತು ಪರಗ ಈ ವೇದಿಕೆ ಪಾತ್ರಿಯಾಗ ಅವಕಾಶ ಕೊರಲಿಕ್ಕೆ ನಿಗಲ ನಿಗಾಲ ಮಾತ್ರಿಕೆ ಕೂಡ ಶ್ರೀ ಜೈ ಹಿಂದ್ ಜೈ ಶ್ರೀರಾಮ್